ಹಾಯ್ ಹಲೋ ನಮಸ್ತೆ, welcome to my show and this is M C Vijay Kousalya. So ನೋಡ್ತಾ ಇದ್ದೀರಲ್ಲ, ನಮ್ಮ ಆ, ಕಾಡಿನಿಂದ ನಾಡಿಗೆ ಬಂದಂಥ ನಮ್ಮ ಪ್ರಾಣಿಗಳನ್ನು, ಅದರಲ್ಲೂ ನಮ್ಮ ಆನೆಗಳನ್ನು ಬಹಳಷ್ಟು ಪ್ರೀತಿಯಿಂದ ಆ, ಏನು ನಮ್ಮ ಮೈಸೂರು ಬರ್ಮಾಡ್ಕೊಂಡಿದೆ, ಇಡೀ ಕರ್ನಾಟಕ ಬರ್ಮಾಡ್ಕೊಂಡಿದೆ. ಸೊ ಈಗ ಸದ್ಯಕ್ಕೆ ಅರಣ್ಯ ಭವನದಲ್ಲಿ ಇರುವಂಥ ನಮ್ಮ ಆನೆಗಳು, ಆ, ಒಂದು ಕಡೆ ನಮ್ಮ ಭೀಮನನ್ನು ನೋಡ್ಬೋದು, ಮತ್ತೊಂದು ಕಡೆ ಏಕಲವ್ಯನನ್ನು ನೋಡ್ಬೋದು. So Ekalavya and Bheema is exchanging their love words and friendship ಎರಡನ್ನೂ ಕೂಡ ಶೇರ್ ಮಾಡ್ಕೋತಾ ಇದ್ದಾವೆ. ಸೊ ಯಾವ ರೀತಿ ಅಂತ ಬನ್ನಿ ನೋಡೋಣ.
ಮೇಡಮ್.
ನೋಡಿದ್ರಲ್ಲ ನಮ್ಮ ತುಂಟ ಭೀಮ, ಅವನ ಪಕ್ಕ ಯಾರೇ ಇದ್ರೂ ಅಷ್ಟೇ ಅವನ ತುಂಟಾಟ ಅಂತ ಅವ್ನು ಯಾವಾಗಲೂ ಬಿಡಲ್ಲ. ಏನಾದ್ರು ಒಂದು ನೆಪ ತೆಕ್ಕೊಂಡು ಪಕ್ಕದಲ್ಲಿರೋರಿಗೆ ಬೆಂಟ್ತಾ ಇರ್ತಾನೆ, ಮಾತಾಡಿಸ್ತಾ ಇರ್ತಾನೆ. And he is always like ಒಂಥರ ಏನಂತಂದರೆ ಸೈಲೆಂಟಾಗಂತೂ ಅವ್ನ ಕೈಲಿ ಯಾವುದೇ ಕಾರಣಕ್ಕೂ ಇರೋಕ್ಕಾಗಲ್ಲ, ಪಕ್ಕದಲ್ಲಿರೋರನ್ನ ಮಾತಾಡಿಸ್ತಾ ಇರಬೇಕು. ಆ್ಯಂಡ್ that is how ಅವನೊಂದು ಸ್ನೇಹ ಜೀವಿ ಅಂತ ಹೇಳ್ಬೋದು. ಆ್ಯಂಡ್ ಭೀಮನ ಒಂದು ನೇಚರ್ ಹಾಗಾಗಿನೇ ಪ್ರತಿಯೊಬ್ಬರಿಗೂ ಸಾಮಾನ್ಯವಾಗಿ ಇಷ್ಟ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಈಗ ಆಲ್ರೆಡಿ ಏಕಲವ್ಯ ಕೂಡ ಒಂದು ಒಳ್ಳೆ ಹೆಸರು ಮಾಡಿದ್ದಾನೆ ಅಂತ ಹೇಳ್ಬೋದು. ಆ್ಯಂಡ್ ಪ್ರೀತಿ ಕೂಡ ಅಷ್ಟೇ, ಅವನ ಬಗ್ಗೆ ಭಾಳಷ್ಟು ಜನ ಏಕಲವ್ಯ ಏಕಲವ್ಯ ಅನ್ನುವಂಥ ಹೆಸರನ್ನು ಹೇಳ್ತಾ ಇರುವಂಥದ್ದನ್ನು ನೋಡ್ಬೋದು. ಸೊ ಈ ಎರಡೂ ಆನೆಗಳು ಜೊತೆ ಸೇರಿ ತಮ್ಮ ಸ್ನೇಹವನ್ನು, ತಮ್ಮ ಬಾಂಧವ್ಯವನ್ನು ಹಂಚ್ಕೊಳ್ತಾ ಇರೋದು ಆ ಒಂದು ದೃಶ್ಯ ನಮ್ಮ ಕ್ಯಾಮ್ರಾ ಸೆರೆಗೆ ಬಿದ್ದಿದ್ದು, ಕ್ಯಾಮ್ರಾ ಕಣ್ಣಿಗೆ ಸೆರೆ ಹಿಡಿಯೋಕ್ಕೆ ಸಿಕ್ಕಿದ್ದು ನಮ್ಮ ಕೂಡ ಒಂದು ಒಳ್ಳೆ ಹ್ಯಾಪಿನೆಸ್ ಅಂತ ಹೇಳ್ಬೋದು. ಆ್ಯಂಡ್ ಎನಿವೇಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.